ಎಲ್ಲರಿಗೂ ನಮಸ್ತೆ. ನಾನು ಸುಮಲತಾ ಪೂಜಾರಿ. ನನಗೆ ಯಕ್ಷಗಾನ ಅಂದರೆ ತುಂಬ ಇಷ್ಟ. ಹಾಗೆ ಯಕ್ಷಗಾನ ಭಾಗವತಿಕೆ ಅಂದರೆ ಪಂಚಪ್ರಾಣ. ಹಾಗಾಗಿ ನನಗೆ ಕಲಿಬೇಕು ಅಂತ ಆಸೆ ಇದೆ, ಆದರೆ ಆ ಸಮಯ ಇದುವರೆಗೂ ಕೂಡಿ ಬಂದಿಲ್ಲ. ಇವಾಗ ನಾನು ಹೊರಗಡೆ ಹೋಗಿ ಕಲೀಲಿಕ್ಕೆ ನನಗೆ ಅಂತಹ ಅನುಕೂಲ ಇಲ್ಲ. ಆದರೂ ನನ್ನ ಒಂದು ಆಸೆ ಆಸೆಯಾಗಿ ಉಳಿಬಾರ್ದು ಅನ್ನುವ ಕಾರಣಕ್ಕೆ ನಾನು ಯೂಟ್ಯೂಬಲ್ಲಿ ಯಕ್ಷಗಾನ ಭಾಗವತಿಕೆಯ ಪದ್ಯಗಳನ್ನು ನೋಡಿ ಅದನ್ನು ಅವರು ಹಾಡುವ ಧಾಟಿಯಲ್ಲಿ ಅವರ ಜೊತೆಗೆ ನಾನು ಕೂಡ ಹಾಡಿಕೊಂಡು ಹಾಗೆ ಕಲಿತು ಕೆಲವನ್ನು ಅಭ್ಯಾಸ ಮಾಡಿಕೊಂಡಿದ್ದೇನೆ. ಹಾಗೆಯೇ ಗಜಮುಖನೇ ಮೆರವೆ ಏಕದಂತನೇ ಎಂಬಂತಹ ಒಂದು ಪದ್ಯವನ್ನು, ಒಂದು ಪ್ರಾರ್ಥನಾ ಪದ್ಯ ಅಂತ ಹೇಳ್ಬೋದು, ಇದನ್ನು ನಾನು ಇವತ್ತು ಅಭ್ಯಾಸ ಮಾಡಿ ನಿಮ್ಮ ಮುಂದೆ ಹಾಡ್ತಾ ಇದ್ದೇನೆ.
ಗಜಮುಖನೆ ಮೆರವೆ ಏಕದಂತನೇ, ಗಜಮುಖನೆ ಮೆರವೆ ಏಕದಂತನೇ, ನಿಜ ಗುಣಾನ್ವಿತ ಪರಶುಧಾರನೇ, ರಜತಗಿರಿಗೊಡೆಯನ ಕುಮಾರನೇ ವಿದ್ಯವಾರಿಧಿಯೇ, ರಜತಗಿರಿಗೊಡೆಯನ ಕುಮಾರನೇ ವಿದ್ಯವಾರಿಧಿಯೇ. ಅಜನು ಹರಿರುದ್ರಾದಿಗಳು ಮೆರೆ ಭಜಿಸುತಿಹರು ಅನವರತ ನಿನ್ನನು, ತ್ರಿಜಗವಂದಿತ ಗಣಪ ಮಾಲ್ಪುದು ಮತಿಗೆ ಮಂಗಳವ. ತ್ರಿಜಗವಂದಿತ ಗಣಪ ಮಾಲ್ಪುದು ಮತಿಗೆ ಮಂಗಳವ. ಆ ಆ ಆ.
ಧನ್ಯವಾದಗಳು.